ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ಬಂದು ಇವಾಗಲೇ ನಿಮಗೆ ಹದಿನೈದರಿಂದ ಇಪ್ಪತ್ತೈದು ದಿನಗಳು ಆಗಬೇಕಾಗಿತ್ತು. ಆದರೆ ಇನ್ನೂ ಕೂಡ ಯಾವುದೇ ರೀತಿ ನಿಮಗೆ ಎರಡು ಸಾವಿರ ರೂಪಾಯಿ ಹಣ ಬಂದಿಲ್ಲ. ಆದರೆ ಈಗ ನಿಮಗೆ ಒಂದರಿಂದ ಹತ್ತನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದಿದೆ. ಇವಾಗ ಹನ್ನೊಂದನೆಯ ಕಂತಿನ ಹಣದ ಸರದಿ. ಈ ಹನ್ನೊಂದನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗಬೇಕು ಅಂತಂದರೆ ಪಿಂಕ್ ಕಾರ್ಡ್ ಅಂತ ಹೇಳ್ತಾರೆ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಅಂತ ಹೇಳ್ತಾರೆ. ಸೊ ಈ ಪಿಂಕ್ ಕಾರ್ಡು ನಿಮ್ಮ ಬಳಿ ಇರಬೇಕಾಗುತ್ತೆ. ಈ ಪಿಂಕ್ ಕಾರ್ಡ್ ನಿಮ್ಮ ಬಳಿ ಏನಾದರೂ ಇತ್ತು ಅಂತಂದರೆ ಮಾತ್ರನೇ ನಿಮಗೆ ಇನ್ಮೇಲೆ ಎರಡು ಸಾವಿರ ರೂಪಾಯಿ ಹಣ ಪ್ರತಿ ತಿಂಗಳು ಕೂಡ ನಿಮ್ಮ ಖಾತೆಗಳಿಗೆ ಬರುತ್ತೆ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ಬರೋದಿಲ್ಲ ಅಂತಲೇ ಹೇಳ್ಬಹುದು. ಇದು ಗೃಹಲಕ್ಷ್ಮಿ ಯೋಜನೆಯ ಮೊದಲು ಜಾರಿಗೆ ತಂದಾಗ ಈ ಪಿಂಕ್ ಕಾರ್ಡ್ ಯಾರ ಬಳಿ ಇರುತ್ತೆ ಅವರಿಗೆ ಮಾತ್ರನೇ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಹಾಕ್ತವೆ ಅಂತ ಹೇಳಿದ್ರು. ಆದರೆ ಇವರು ಒಂದರಿಂದ ಹತ್ತನೆಯ ಕಂತಿನ ಹಣವನ್ನು ಹಾಕಿಬಿಟ್ಟಿದ್ದಾರೆ. ಇವಾಗ ಹನ್ನೊಂದನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರಬೇಕು. ಈ ಹನ್ನೊಂದನೆಯ ಕಂತಿನ ಹಣಕ್ಕೆ ಒಂದು ಹೊಸ ನಿಯಮವನ್ನು ತಂದಿದ್ದಾರೆ ವೀಕ್ಷಕರೇ. ಇವರು ಒಂದು ಕಂತಿನ ಹಣಕ್ಕೆ ತರಬೇಕಾಗಿರುವಂತಹ ನಿಯಮವನ್ನು ಇದೀಗ ಹನ್ನೊಂದನೆಯ ಕಂತಿನ ಹಣಕ್ಕೆ ತಂದಿರುವಂಥದ್ದು. ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರಬೇಕು ಅಂತಂದ್ರೆ ಈ ಪಿಂಕ್ ಕಾರ್ಡ್ ಅಂತ ಹೇಳಲಾಗುತ್ತದೆ. ಈ ಪಿಂಕ್ ಕಾರ್ಡನ್ನು ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಇದನ್ನ ಹೇಗೆ ಪಡಿಬೇಕು, ಇದನ್ನ ಯಾರ್ಯಾರು ಪಡಿಬೇಕು, ಎಲ್ಲ ಮಹಿಳೆಯರು ಕೂಡ ಇದನ್ನ ಪಡಿಬಹುದಾಗಿರುತ್ತೆ. ಹಾಗಾದರೆ ಇದನ್ನ ಎಲ್ಲಿ ಪಡಿಬೇಕು ಮತ್ತು ಇದಕ್ಕೆ ಲಾಸ್ಟ್ ಡೇಟ್ ಏನಾದರೂ ಇರುತ್ತಾ, ಇದು ಅರ್ಜಿ ಸ್ಟಾರ್ಟ್ ಆಗಿದೆನಾ ಇಲ್ವಾ, ಎಲ್ಲ ಮಾಹಿತಿನ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ ವೀಕ್ಷಕರೇ. ಬನ್ನಿ, ಇದು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾ ಆಫ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಆ ಮಾಹಿತಿ ಕೂಡ ಬಂದಿದೆ, ನೀವು ಇದಕ್ಕೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅನ್ನೋದು. ಹಾಗಾದರೆ ಈ ಗೃಹಲಕ್ಷ್ಮಿ ಯೋಜನೆಯ ಈ ಎರಡು ಸಾವಿರ ನಿಮ್ಮ ಖಾತೆಗಳಿಗೆ ಇದು ಬರಬೇಕು ಅಂತಂದರೆ ಇದು ಕಡ್ಡಾಯವಾಗಿರುತ್ತೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಬಗ್ಗೆ ಪ್ರತಿಯೊಂದು ಅಪ್ಡೇಟನ್ನು ನಾನು ನಿಮಗೆ ಈ ಒಂದೇ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಈ ವಿಡಿಯೋ ತುಂಬ ಶಾರ್ಟ್ ಆಗುತ್ತೆ. ಸೊ ನಾನು ನಿಮಗೆ ಎಷ್ಟು ಬೇಕೋ ಅಷ್ಟೇ ಮಾಹಿತಿಯನ್ನು ಕೊಟ್ಟಿರುತ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ ವೀಕ್ಷಕರೇ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ, ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತೇನೆ ವೀಕ್ಷಕರೇ. ಇದನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನಾನು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ. ಯಾವುದೇ ರೀತಿ ಬೇಡದೆ ಇರುವಂತಹ ವೀಡಿಯೋಸ್ಗಳನ್ನ ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ ವೀಕ್ಷಕರೇ. ಇವಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿಬಿಟ್ಟು ಇಲ್ಲಿ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಇರುತ್ತೆ ವೀಕ್ಷಕರೇ. ಅದೇ ರೀತಿ ನೀವು ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಪ್ರೆಸ್ ಮಾಡಿ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಇಲ್ಲಿ ನನ್ನ ಶ್ರಮಕ್ಕೆ ಒಂದೇ ಒಂದು ಮೆಚ್ಚುಗೆ ನಿಮ್ಮ ಲೈಕ್ ಮುಖಾಂತರ ನೀವು ವ್ಯಕ್ತಪಡಿಸಬಹುದು. ಸೊ ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ನಿಮಗೆ ಐದು ಸಾವಿರ ಲೈಕನ್ನು ಕೇಳ್ತಾ ಇದ್ದೇನೆ ವೀಕ್ಷಕರೇ. ಪ್ರತಿಯೊಬ್ಬರ ಒಂದೊಂದು ಲೈಕು ಕೂಡ ತುಂಬಾ ಇಂಪಾರ್ಟೆಂಟು. ನೀವೆಲ್ಲರೂ ಕೂಡ ಒಂದೇ ಒಂದು ಲೈಕ್ ಮಾಡಿದರೆ ಐದು ಸಾವಿರ ಲೈಕ್ಸ್ ಆಗುತ್ತೆ. ಸೊ ಬನ್ನಿ, ನೀವು ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇವಾಗ ವಿಷಯಕ್ಕೆ ಬರ್ತಾನೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಪ್ರತಿ ತಿಂಗಳು ಕೂಡ ನಿಮಗೆ ಎರಡು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರಬೇಕು ಅಂತಂದ್ರೆ ಈ ಪಿಂಕ್ ಕಾರ್ಡ್ ಅನ್ನುವಂತಹ ಒಂದು ನಿಯಮವನ್ನು ಇವರು ಜಾರಿಗೆ ತಂದಿದ್ದಾರಾ ಇಲ್ವಾ ಅಂತ ನೋಡೋದಾದ್ರೆ ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಗೆ ಪಿಂಕ್ ಕಾರ್ಡ್ ಅನ್ನೋದು ಅವಶ್ಯಕ. ಆದರೆ ಇದು ಟೆಂಪರವರ್ಲಿಯಾಗಿ ನಿಮಗೆ ಜಸ್ಟು ಏನು ನೀವು ಅಪ್ಲಿಕೇಶನ್ ಹಾಕುವಾಗ ಅಲ್ಲಿ ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡು ಮತ್ತು ಅಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಕೊಟ್ಬಿಟ್ಟು ಅಪ್ಲಿಕೇಶನ್ ಹಾಕಿರ್ತೀರಲ್ವಾ, ಸೊ ಅದೇ ಒಂದು ರೆಫರೆನ್ಸ್ ಮೂಲಕ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಇದೀಗ ನಿಮ್ಮ ಖಾತೆಗಳಿಗೆ ಹಾಕ್ತಾ ಇದ್ದಾರೆ. ಆದರೆ ಇವಾಗ ಒಂದರಿಂದ ಹತ್ತನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದಿದೆ. ಇವಾಗ ಹನ್ನೊಂದನೆಯ ಕಂತಿನ ಹಣದ ಸರದಿ. ಈ ಹನ್ನೊಂದನೆಯ ಕಂತಿನ ಹಣ ಇನ್ನೂ ತುಂಬ ಲೇಟ್ ಆಗಿದೆ. ಹಾಗಾಗಿ ನಮ್ಮ ಬಳಿ ಪಿಂಕ್ ಕಾರ್ಡ್ ಇದ್ದರೆ ಮಾತ್ರನೇ ಹನ್ನೊಂದನೆಯ ಕಂತಿನ ಹಣ ಬರುತ್ತೆ ಅಂತ ಸಾಕಷ್ಟು ಜನರು ಕಾಮೆಂಟ್ ಮಾಡ್ತಾನೆ ಇದ್ರಿ. ಹಾಗಾಗಿ ನಾನು ಅದ್ರ ಬಗ್ಗೆ ರಿಸರ್ಚ್ ಮಾಡಿದ ವೀಕ್ಷಕರೇ, ಈ ಪಿಂಕ್ ಕಾರ್ಡ್ ಅನ್ನುವಂತಹ ಒಂದು ಮಾಹಿತಿ ಅನ್ನೋದು ಇದನ್ನು ಇವರು ಸದ್ಯದಲ್ಲಿ ಜಾರಿಗೆ ತರ್ತಾರೆ. ಆದರೆ ಹನ್ನೊಂದನೆಯ ಕಂತಿನ ಹಣಕ್ಕೆ ಈ ಪಿಂಕ್ ಕಾರ್ಡ್ ಇದ್ದರೆ ಮಾತ್ರನೇ ಹಾಕ್ತಾರೆ ಅನ್ನುವಂತಹ ಒಂದು ಮಾಹಿತಿ ಸಾಕಷ್ಟು ಜನರು ಕೇಳಿರ್ತೀರ. ಆದರೆ ಈ ಹನ್ನೊಂದನೆಯ ಕಂತಿನ ಹಣಕ್ಕೆ ಇವರು ಪಿಂಕ್ ಕಾರ್ಡು ಈ ಹನ್ನೊಂದನೆಯ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ ತಕ್ಷಣ ನಿಮ್ಮ ಖಾತೆಗಳಿಗೆ ಇವರು ಬಿಡುಗಡೆ ಮಾಡ್ತಾರೆ. ಆದರೆ ಈ ಪಿಂಕ್ ಕಾರ್ಡ್ ಅನ್ನೋದು ನಿಮಗೆ ಕಡ್ಡಾಯವಾಗಿ ಇರಬೇಕಂತ ಇಲ್ಲ ವೀಕ್ಷಕರೇ. ಇವರು ಸಂಪೂರ್ಣವಾಗಿ ಏನು ಈ ಒಂದು ಆಫಿಷಿಯಲ್ ಆಗಿ ನೋಟಿಫಿಕೇಷನನ್ನು ಹೊರಡಿದ ನಂತರನೇ ಈ ಪಿಂಕ್ ಕಾರ್ಡ್ ಬಗ್ಗೆ ನೀವೆಲ್ಲರೂ ಕೂಡ ಇದಕ್ಕೆ ಅರ್ಜಿ ಸಲ್ಲಿಸಬಹುದಾಗಿರುತ್ತೆ. ಆದರೆ ಈ ಪಿಂಕ್ ಕಾರ್ಡ್ ನಿಮಗೆ ಟೆಂಪರವರ್ಲಿ ಇವಾಗ ಸದ್ಯ ಇಲ್ಲ ವೀಕ್ಷಕರೇ. ಆದರೆ ನಿಮಗೆ ಕರೆಂಟಾಗಿ ಹೇಳಬೇಕು ಅಂತಂದರೆ ಈ ಪಿಂಕ್ ಕಾರ್ಡ್ ಅನ್ನೋದು ಗೃಹಲಕ್ಷ್ಮಿಗೆ ತುಂಬ ಅಂತಂದರೆ ತುಂಬಾ ಅಗತ್ಯವಾಗಿರುತ್ತೆ. ಇವಾಗ ಸದ್ಯ ಇಲ್ಲ ಇದು. ಈ ನಿಮಗೆ ಹನ್ನೊಂದನೆಯ ಕಂತಿನ ಹಣ ಬೇಕು ಅಂತಂದರೆ ಪಿಂಕ್ ಕಾರ್ಡ್ ಕಡ್ಡಾಯ ಅಂತ ನೀವು ಕೇಳೋದಾದರೆ ವೀಕ್ಷಕರೇ, ಅದ್ರ ಬಗ್ಗೆ ಯಾವುದೇ ರೀತಿ ಒಂದು ಈ ಪಿಂಕ್ ಕಾರ್ಡ್ ಇದ್ದರೆ ಮಾತ್ರ ನಾವು ಗೃಹಲಕ್ಷ್ಮಿ ಹಾಕ್ತೇವೆ ಇವಾಗ ಸದ್ಯ ಅನ್ನುವಂತಹ ಒಂದು ಮಾಹಿತಿ ಇಲ್ಲ. ಸೊ ನೀವು ಬೇಡದೇ ಇರುವಂತಹ ವೀಡಿಯೋಸ್ಗಳನ್ನ ಅಂತಂದರೆ ನಿಮ್ಮ ಏನೇನೋ ನೋಡ್ತೀರಾ, ಹಾಗಾಗಿ ನಾನು ನಿಮಗೆ ಹೇಳಿದ್ದು ಒಂದು ಕ್ಲಾರಿಫಿಕೇಷನನ್ನು ನಿಮಗೆ ಕೊಟ್ಟಿದ್ದೇನೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಲ್ಲಿ ನಿಮ್ಮ ಪಿಂಕ್ ಕಾರ್ಡು ಬೇಕು ಅಂತಂದರೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡು ಬೇಕು ಅಂತಂದರೆ ಅದನ್ನು ಇವರು ಇವಾಗ ಸದ್ಯದ್ರಲ್ಲಿ ಬಿಡೋದಿಲ್ಲ, ಬಿಡ್ತಾರೆ. ಸ್ವಲ್ಪ ಡೇಸ್ ಆದಮೇಲೆ ಈ ಹನ್ನೊಂದನೆಯ ಕಂತಿನ ಹಣಕ್ಕೆ ಈ ಪಿಂಕ್ ಕಾರ್ಡ್ ಅನ್ನೋದು ನಿಮ್ಮ ಎಲ್ಲರಿಗೂ ಕೂಡ ಇದು ಇರಬೇಕಾಗುತ್ತೆ. ಈ ಪಿಂಕ್ ಕಾರ್ಡ್ ಹೇಗಿರುತ್ತೆ ಅಂತ ನೋಡೋದಾದ್ರೆ ವೀಕ್ಷಕರೇ, ಈ ಪಿಂಕ್ ಕಾರ್ಡ್ ಅನ್ನೋದು ಪ್ರತಿಯೊಬ್ಬ ಏನು ಮಹಿಳೆಯರು ಇರ್ತಾರೆ, ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಈ ಪಿಂಕ್ ಕಾರ್ಡ್ ಅನ್ನೋದು ತುಂಬಾ ಅಗತ್ಯವಾಗಿರುತ್ತೆ ನಿಮ್ಮ ಗೃಹಲಕ್ಷ್ಮಿಗೆ. ಹಾಗಾದರೆ ಇದನ್ನು ಹೇಗೆ ನೀವು ಪಡಿಬೇಕು ಅಂತಂದರೆ ಅಂಗನವಾಡಿ ಕಾರ್ಯಕರ್ತರಂತ ಇರ್ತಾರೆ, ಸೊ ಅವ್ರ ಮುಖಾಂತರ ನೀವು ಇದನ್ನು ಪಡಿಬಹುದು. ಆದರೆ ಇವಾಗ ಸದ್ಯ ಇದು ಟೆಂಪ್ರವರ್ಲಿ ಓಪನ್ ಇಲ್ಲ ವೀಕ್ಷಕರೇ. ಸೊ ನೀವು ಈ ಏನು ಪ್ರತಿ ತಿಂಗಳು ಕೂಡ ನೀವು ಎರಡು ಸಾವಿರ ರೂಪಾಯಿ ಹಣವನ್ನು ಯಾವ ರೀತಿ ಪಡಿತಾ ಇದ್ರಲ್ಲ, ಸೊ ಅದೇ ರೀತಿಯೇ ನೀವು ಇನ್ಮೇಲೂ ಕೂಡ ಪಡಿಬಹುದು. ಸೊ ಯಾವುದೇ ಒಂದು ಈ ಕಾರ್ಡ್ ಆಗಲಿ, ಡಾಕ್ಯುಮೆಂಟ್ಸ್ ಆಗಲಿ, ನೀವು ಕೆ ವೈ ಸಿ ಆಗಲಿ ಅಥವಾ ಇ ಕೆ ವೈ ಸಿ ಆಗಲಿ ಅಥವಾ ಇನ್ನಿತರೆ ಏನೋ ಒಂದು ಮಾಡಬೇಕು ಅನ್ನುವಂತಹ ಮಾಹಿತಿಯನ್ನು ನೀವು ಏನಾದರೂ ತಿಳ್ಕೊಂಡಿದ್ರೆ, ಸೊ ಆ ರೀತಿ ಏನೂ ಇರೋದಿಲ್ಲ ವೀಕ್ಷಕರೇ. ಜಸ್ಟು ನೀವು ಏನು ವೇಟ್ ಮಾಡಿ, ನಿಮಗೆ ಈ ಹನ್ನೊಂದನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಆಗುತ್ತೆ ವೀಕ್ಷಕರೇ. ವೀಕ್ಷಕರೇ, ಈ ಮಾಹಿತಿಯನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಯಾಕಂತಂದರೆ ತುಂಬ ಜನರಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಈ ನಮಗೆ ಹನ್ನೊಂದನೆಯ ಕಂತಿನ ಹಣ ಬಂದಿಲ್ವಲ್ಲ, ಸೊ ಹಾಗಾಗಿ ಇಲ್ಲಿ ಎಲ್ಲರೂ ಏನು ಅನ್ಕೊಳ್ತಾ ಇದ್ದಾರೆ ಅಂತಂದರೆ ಇಲ್ಲಿ ಪಿಂಕ್ ಕಾರ್ಡ್ ಅನ್ನೋದು ನಮ್ಮ ಬಳಿ ಇಲ್ಲ, ಹಾಗಾಗಿ ಹನ್ನೊಂದನೆಯ ಕಂತಿನ ಹಣ ಬಂದಿಲ್ಲ ಅಂತ. ಸೊ ಇದ್ರ ಬಗ್ಗೆ ನಾನು ನಿಮಗೆ ತುಂಬ ರಿಸರ್ಚ್ ಮಾಡಿಬಿಟ್ಟು ಈ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೇನೆ. ಸೊ ಈ ಇನ್ಫಾರ್ಮೇಷನನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನನ್ನು ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.